ನಿಮ್ಮ ಬೆಲೆ, ಗೌರವವನ್ನು ಹೀಗೆ ಹೆಚ್ಚಿಸಿಕೊಳ್ಳಿ. ಪ್ರತಿಯೊಬ್ಬರನ್ನು ಸಂತೋಷಪಡಿಸುವ ಅವಸರ ನಿಮಗೆ ಇಲ್ಲ. ಯಾರೂ ನಿಮ್ಮನ್ನು ಕೇಳದೇನೆ ನಿಮ್ಮ ಜ್ಞಾನವನ್ನು ಇತರರಿಗೆ ಹಂಚಬೇಡಿ. ನಿಮ್ಮ ಮುಂದಿನ ಹೆಜ್ಜೆ ಯಾರೂ ಊಹಿಸದ ರೀತಿಯಲ್ಲಿ ಇರುವಂತೆ ನೋಡಿಕೊಳ್ಳಿ. ಕಮ್ಮಿ ಮಾತಾಡಿ, ನಿಮ್ಮ ಬಗ್ಗೆ ಎಲ್ಲರಿಗೂ ಎಲ್ಲ ವಿಷಯಗಳನ್ನ ಹಂಚಿಕೊಳ್ಳಬೇಡಿ. ಇತರರ ಅವಸರಗಳಿಗೆ ಮಾತ್ರ ನೀವು ನೆರವಾಗದೆ ಇತರರು ಇಷ್ಟಪಡುವ ವ್ಯಕ್ತಿಯಾಗಿರಿ. ಯಾರಾದರೂ ಸರಿ, ಅವರ ಕೆಲಸವನ್ನು ಹೊರತುಪಡಿಸಿ ವಿನಾಕಾರಣ ಹೆಚ್ಚಾಗಿ ಸ್ನೇಹಿತನವಾಗಿ ಇರಬಾರದು. ನಿಮಗೆ ಸರಿ ಎನಿಸಿದರೆ ಆ ಕೆಲಸವನ್ನು ನೀವು ಮಾಡಿ, ಯಾರು ಏನು ಹೇಳಿದರೂ ನೀವು ತಲೆ ಕೆಡಿಸಿಕೊಳ್ಳಬೇಡಿ. ಯಾರಿಗಾದರೂ ಕಾಲ್ ಮಾಡುವಾಗ ಅವರು ಫೋನ್ ರಿಸೀವ್ ಮಾಡದಿದ್ದರೆ ಎರಡು ಬಾರಿಗಿಂತ ಹೆಚ್ಚಾಗಿ ಕಾಲ್ ಮಾಡಬಾರದು. ಯಾರು ನಿಮಗೆ ನಿಮ್ಮ ಜೀವನದಲ್ಲಿ ನಿಮ್ಮ ಬೆಲೆಯನ್ನು, ಗೌರವವನ್ನು ಹೆಚ್ಚಿಸಿರುತ್ತಾರೋ ಅವರಲ್ಲಿ ನಿಮಗೆ ಕೃತಜ್ಞತೆಯ ಭಾವವಿರಲಿ. ಹಣವನ್ನು ಗಳಿಸಲು ಒಂದೇ ಮಾರ್ಗದಲ್ಲಿ ಇರದೆ ವಿಭಿನ್ನ ರೀತಿಗಳಲ್ಲಿ ಹಣವನ್ನು ಗಳಿಸುವ ಮಾರ್ಗವನ್ನು ಹುಡುಕಿ ಹಾಗೂ ಕೆಲವು ವಿಧಗಳಲ್ಲಿ ಹಣವನ್ನು ಗಳಿಸಿ.
ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful Mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.